ಎಲ್ರಿಗೂ ನಮಸ್ಕಾರ, welcome back to my channel. ತುಂಬ ದಿನ ಆದಮೇಲೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಇನ್ಫಾರ್ಮೇಷನ್ ಎಲ್ರಿಗೂ ಇಷ್ಟ ಆಗುತ್ತೆ ಅಥವಾ ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಮೊದಲನೇ ಸಾರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ವಿಡಿಯೋನ ಕೊನೆವರೆಗೂ ನೋಡಿ, ಒಂದು ಲೈಕ್ ಮಾಡಿ. ಹಾಗೆಯೇ ಯಾರಿಗಾದ್ರೂ ಯೂಸ್ ಆಗುತ್ತೆ ಅನ್ನೋದಾದರೆ ಅವ್ರಿಗೆ ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವಾಗ ಚಿಕ್ಕ ಮಗುನ ನೋಡ್ಕೊಳ್ಳೋರಿಗೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ ಅಥವಾ ತುಂಬ ಟೆನ್ಷನ್ಸ್ ಇರುತ್ತೆ. ಮಗು ತುಂಬ ಕಿರಿಕಿರಿ ಮಾಡ್ತಾ ಇರುತ್ತೆ ಅಥವಾ ಬಾಣಂತಿಗೆ ಸಂಬಂಧಿಸಿದ್ದಿರ್ಬೋದು. ನೀರು ಜಾಸ್ತಿ ಕುಡಿಬೇಡ, ಅದು ತಿನ್ನಬೇಡ, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಈ ಥರದ್ರ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ನ ನಾನು ಇವತ್ತು ಹೇಳ್ತೀನಿ. ಅದು ನಾನು ಹೇಗೆ ಪಾಲಿಸ್ತಾ ಇದ್ದೀನೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಮೇಲೆ ಆ ವಿಷಯದ ಬಗ್ಗೆ ನಾನು ಸ್ವಲ್ಪ ತಿಳ್ಕೊಂಡೆ ಈ ಮಾಹಿತಿನ ಕೊಡ್ತಾ ಇರೋದು. ಸೊ ನಾನೊಂದು ಎರಡು ಪಾಯಿಂಟ್ಸ್ನ ಮಾಡಿಟ್ಕೊಂಡಿದ್ದೀನಿ, ಹೇಳ್ಬೇಕಾದ್ರೆ ಮರ್ತೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ನೇದಾಗಿ ಬಾಣಂತಿಯರಿಗೆ ನೀರನ್ನ ಜಾಸ್ತಿ ಕುಡಿಯೋದಕ್ಕೆ ಕೊಡೋದಿಲ್ಲ. ಈಗಾಗಲೇ ತುಂಬ ಜನ ಇದು ತಪ್ಪು ಅಂತ ತಿಳ್ಕೊಂಡು ಈಗಾಗಲೇ ಚೆನ್ನಾಗಿ ನೀರು ಕುಡಿಯೋದಕ್ಕೆಲ್ಲ ಕೊಡ್ತಿದ್ದಾರೆ. ಆದರೆ ಇನ್ನೂ ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು, ಮತ್ತು ಯಾಕೆ ಕೊಡಬಾರ್ದು ಅಂತಾರೆ ಮನೇಲಿ ಹಿರಿಯರು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಹಾಸ್ಪಿಟ್ಲಿಂದ ಬರಬೇಕಾದ್ರೆ ಡಾಕ್ಟರೇ ಹೇಳಿರ್ತಾರೆ, ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿ ಊಟ ಮಾಡಿ, ನೀವು ಚೆನ್ನಾಗಿ ಊಟ ಮಾಡಿ ನೀರು ಕುಡಿದು ಚೆನ್ನಾಗಿದ್ದರೆ ಮಗು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಮನೇಲಿ ಕೊಡ್ತಿರಲ್ಲ. ಹಿರಿಯರ್ದು ಏನಪ್ಪ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲೆಲ್ಲ ಮನೆ ಒಳಗಡೆ ಬಾತ್ರೂಮ್ಸ್ ಇರ್ತಾ ಇರಲಿಲ್ಲ, ಮನೆಯಿಂದ ಹೊರಗಡೆ ಇರ್ತಿದ್ವಂತೆ. ಮನೆ ಹೊರಗಡೆ ಇದ್ದಾಗ ತಾಯಿ ಹೆರಿಗೆ ಆಗಿರುತ್ತೆ, ಹೊಟ್ಟೆ ನೋವಿರುತ್ತೆ, ಚಿಕ್ಕ ಮಗು ಬೇರೆ, ಈ ಥರದ್ದು ಇದ್ದಾಗ ಹೊರಗಡೆ ಹೋಗ್ಬೇಕಾಗುತ್ತೆ ಪದೇ ಪದೇ ವಾಶ್ರೂಮ್ಗೆ. ಜಾಸ್ತಿ ನೀರು ಕುಡಿದ್ರೆ ವಾಶ್ರೂಮ್ಗೆ ಪದೇ ಪದೇ ಹೋಗ್ಬೇಕಾಗತ್ತೆ. ಸೊ ಪದೇ ಪದೇ ಹೋಗ್ತಾರೆ ಅನ್ನೋ ದೃಷ್ಟಿಯಿಂದ ನೀರು ಜಾಸ್ತಿ ಕೊಡಬಾರ್ದು, ನೀರು ಜಾಸ್ತಿ ಕೊಡಬಾರ್ದು ಅಂತ ಮಾಡಿದ್ದಾರೆ. ಅದನ್ನು ಅದು ಹಾಗೇ ಒಬ್ಬರಿಂದ ಒಬ್ರಿಗೆ ಪಾಸ್ ಆಗ್ತಾ ಆಗ್ತಾ ನೀರು ಜಾಸ್ತಿ ಕುಡಿಬಾರ್ದಂತೆ. ಇನ್ನೊಂದು ಏನು ಹೇಳ್ತಾರೆ, ಮೈ ಮುರಿಯುತ್ತೆ ಜಾಸ್ತಿ ಪಾಪು, ಹೊಟ್ಟೆ ನೋಡಿ ಹೆಂಗೆ ಮಿಂಚ್ತಾ ಇದೆ, ನೀರು ಜಾಸ್ತಿ ಕೊಡ್ತಿದ್ಯಾ ನೀನು, ಈ ಥರದ್ದೆಲ್ಲ ಹೇಳ್ತಾ ಬಂದರು. ನೀವು ನೀರು ಕುಡಿದ್ರೂ ಮಗು ಮೈ ಮುರಿಯುತ್ತೆ, ನೀರು ಕುಡಿದೇ ಇದ್ರೂ ಮೈ ಮುರಿಯುತ್ತೆ. ಇದು ಫಸ್ಟ್ನೇದು, ನೀರು ಯಾಕೆ ಜಾಸ್ತಿ ಕುಡಿಬಾರ್ದು ಅಂತ ಅನ್ನೋದಕ್ಕೆ. ಮತ್ತು ನೀರನ್ನ ಚೆನ್ನಾಗಿ ಕುಡೀರಿ ಕೂಡ. ನೀರನ್ನ ಚೆನ್ನಾಗಿ ಕುಡಿದ್ರೆ ಮಗುನೂ ಹೆಲ್ತಿಯಾಗಿರುತ್ತೆ, ನೀವು ಕೂಡ ಹೆಲ್ತಿಯಾಗಿರ್ತೀರ. ಇನ್ನು ಎರಡನೇ ಪಾಯಿಂಟು ಊಟ. ಊಟ ಏನೇನು ಮಾಡಬೇಕು? ಕೆಲವರು ಊಟ ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು ಅಂತ ಹೇಳ್ತಾ ಇರ್ತಾರೆ. ಕೆಲವೊಂದು ಐಟಮ್ಸ್ನ ತಿನ್ನಬಾರ್ದು ನಿಜ, ಆದರೆ ಎಲ್ಲದನ್ನು ಬಿಟ್ಟು ಬರೀ ರೈಸೇ ಊಟ ಮಾಡಿಕೊಂಡು ಬರೀ ಅನ್ನನೇ ತಿನ್ಕೊಂಡು ಇರೋಕ್ಕಾಗಲ್ಲ. ಸೊ ನೀವು ಎಲ್ಲ ಥರ ಕಾಳು ಪಲ್ಯಗಳನ್ನ ಎಲ್ಲ ಥರದ್ದು ಊಟ ಮಾಡ್ಬೋದು. ರೊಟ್ಟಿನ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಂಚಿನ ಮೇಲೆ ಬಿಸಿ ಮಾಡ್ತಾನೆ ಇರುವಾಗ ನೀವು ತಿಂದರೆ ಒಂದು 15 ಡೇಸ್ ಬಿಡಿ, 15 ಡೇಸ್ ಆದಮೇಲೆ ನೀವು ಮಾಡ್ತಾ ಇರುವಾಗ ಬಿಸಿ ಬಿಸಿ ರೊಟ್ಟಿ ಮೆತ್ತಗೆ ಮಾಡಿಸ್ಕೊಂಡು ಖಾರ ಕಡಿಮೆ ಇರುವಂತಹ ಪಲ್ಯ ಸಾಂಬಾರುಗಳನ್ನ ಊಟ ಮಾಡಿದರೆ ಖಂಡಿತ ಏನೂ ತೊಂದರೆ ಆಗೋದಿಲ್ಲ. ಎಲ್ಲ ಥರ ತರಕಾರಿಗಳನ್ನ, ಹಣ್ಣು ಕಾಳುಗಳನ್ನ ತಿನ್ಬೋದು. ಕೆಲವೊಬ್ಬರಿಗೆ ಇರುತ್ತೆ ಅಂದರೆ ನೀವು ನಾರ್ಮಲಾಗಿ ಇದ್ದಾಗಲೂ ಕೆಲವು ಹಣ್ಣು ತಿಂದರೆ ನಿಮಗೆ ಆಗ್ತಿರಲ್ಲ, ಆ ಥರದ ಹಣ್ಣು ತರಕಾರಿಗಳನ್ನ ಸ್ಕಿಪ್ ಮಾಡಿ. ಇಲ್ಲ ನಾರ್ಮಲಾಗಿ ನಾನೆಲ್ಲ ಊಟ ಮಾಡ್ತೀನಿ ಅನ್ನೋರು ಮಾಡ್ಬೋದು, ಖಾರ ಸ್ವಲ್ಪ ಕಡಿಮೆ ಇರಲಿ.
ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಮಗು ತುಂಬ ಕಿರಿಕಿರಿ ಮಾಡುತ್ತೆ. ಕಿರಿಕಿರಿ ಮಾಡುತ್ತೆ ಅಂತಂದರೆ ಅದು ಎಲ್ಲರಿಗೂ ಇರೋ ಕಂಪ್ಲೇಂಟು, ಕಿರಿಕಿರಿ ಮಾಡುತ್ತೆ ಅನ್ನೋದು. ಸೊ ಇದಕ್ಕೆ ಒಂದೆರಡು ಟಿಪ್ಸ್ ಇದ್ದಾವೆ. ಏನಪ್ಪ ಅಂತ ಹೇಳಿದ್ರೆ, ಫಸ್ಟು ಇವಾಗ 7 ಇಯರ್ಸಿಂದ ನನಗೆ ಫಸ್ಟ್ ಬೇಬಿ ಆದಾಗ ನಮಗೆ ಮಸಾಜ್, ಇವಾಗ ಎಣ್ಣೆ ಹಚ್ಚಿ ಮಸಾಜ್ ಮಾಡಬೇಕು. ಎಣ್ಣೆ ಹಚ್ಚೋದಷ್ಟೇ ಗೊತ್ತು, ಮಸಾಜ್ ಅಂತ ಹೇಳಿದ್ರೆ ಕೈ ಕಾಲು ಸ್ವಲ್ಪ ಎಳೆದ್ಬಿಟ್ಟು ಈ ಥರ ಮಾಡ್ತಿದ್ವಿ. ಸೊ ನನ್ನ ಮಗನ ನೈಟ್ 12 ಗಂಟೆ 11 ಗಂಟೆಯಿಂದ ತಿರುಗ್ ದಿನ ಬೆಳಗ್ಗೆ 6 ಗಂಟೆವರೆಗೂ ಶಿಫ್ಟ್ ವೈಸ್ ತೂಗ್ತಾ ಇದ್ವಿ, ಜೋಲಿಲಿ ಹಾಕಿ ನಾನು ಅಮ್ಮ. ಅವಾಗೆಲ್ಲ ಇಷ್ಟೊಂದು ಮೊಬೈಲಲ್ಲಾಗಿರ್ಬೋದು, ಹೇಗೆ ಮಸಾಜ್ ಮಾಡಬೇಕು, ಮಗು ಬಗ್ಗೆ ಏನೂ ಅಷ್ಟು ಮಾಹಿತಿ ಇರ್ತಾ ಇರಲಿಲ್ಲ. ಈಗ ಡಾಕ್ಟರ್ಸೇ ತುಂಬ ಜನ ಮಾಹಿತಿಗಳನ್ನ ಕೊಡ್ತಾ ಇರ್ತಾರೆ. ಮೊಬೈಲಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು, ಯೂಟ್ಯೂಬಲ್ಲಿ ನೋಡ್ಬೋದು. ಸೊ ಅದನ್ನೆಲ್ಲ ತಿಳ್ಕೊಂಡು ನಾವು ಅದೇ ರೀತಿ ಫಾಲೋ ಮಾಡಿದರೆ ಖಂಡಿತ ಮಗು ಜಾಸ್ತಿ ಕಿರಿಕಿರಿ ಮಾಡೋದಿಲ್ಲ. ಅದರಲ್ಲಿ ಫಸ್ಟ್ ಒನ್ನು ಮಸಾಜು. ನೀವು ಸ್ನಾನ ಮಾಡಿಸೋವಾಗ ಮಸಾಜ್ ಮಾಡ್ತೀರಲ್ವಾ, ಚೆನ್ನಾಗಿ ಹೊಟ್ಟೆ ಅದೆಲ್ಲ ಚೆನ್ನಾಗಿ ಮಸಾಜ್ ಮಾಡಬೇಕು. ನಾನು ವೀಡಿಯೋನ ಆದರೆ ಇಲ್ಲಿ ಮೇಲೆ ಹಾಕ್ತೀನಿ, ಇಲ್ಲಾಂದರೆ ನೀವು ಯೂಟ್ಯೂಬಲ್ಲಿ ನೋಡಿ. ಇವಾಗ I love you massage ಅಂತ ತೋರಿಸಿದ್ದಾರೆ ಡಾಕ್ಟರ್ಸೇನೆ, ಅದನ್ನು ಮಾಡ್ಬೋದು. ಹೊಟ್ಟೆನ ಚೆನ್ನಾಗಿ ಮಸಾಜ್ ಮಾಡಬೇಕು, ಕೈ ಕಾಲು ಅದನ್ನೆಲ್ಲ ಸೈಕ್ಲಿಂಗ್ ಮಾಡಿಸ್ಬೇಕು. ಈ ಥರ ಎಲ್ಲ ಮಾಡಿಸೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತು ಗ್ಯಾಸ್ ಪಾಸ್ ಆಗುತ್ತೆ. ಇದರಿಂದ ಮಗು ತುಂಬ ಕಿರಿಕಿರಿ ಮಾಡೋದು ತಪ್ಪುತ್ತೆ. ಸೊ ಇನ್ನು ಎರಡನೇ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ತುಂಬ ಮಗು ಅಳ್ತಾ ಇದೆ ಅಂದ ತಕ್ಷಣ ಮನೇಲಿ ಬ್ಲೇಮ್ ಮಾಡೋದು ಫಸ್ಟು ನಮ್ಮನೆ, ಹಾಲು ಕುಡಿಸು ಹಾಲು ಕುಡಿಸು. ಈಗ 10 ನಿಮಿಷದ ಹಿಂದೆ ಹಾಲು ಕುಡಿಸಿ ಮಲಗಿಸಿರ್ತೀವಿ, ಮತ್ತು ಹಾಲು ಕುಡಿಸು, ಅದಕ್ಕೆ ಅಳ್ತಾ ಇದೆ ಮಗು ಹಾಲು ಕುಡಿಸು. ಇದನ್ನ ಎಲ್ಲರ ಮನೇಲೂ ಮಾಡ್ತಾರೆ. ಈಗಲೂ ನಮ್ಮ ಮನೇಲೂ ನಮ್ಮಮ್ಮ ಒಂದೊಂದ್ಸಲ ಅಂತಿರ್ತಾರೆ ಹಾಲು ಕುಡಿಸು ಅಂತೇಳ್ಬಿಟ್ಟು. ಮಗು ನೋಡಿ ಯೂರಿನ್ ಪಾಸ್ ಮಾಡಿದ್ರೂ ಅಳುತ್ತೆ, ಬಾತ್ರೂಮ್ಗೆ ಹೋದ್ರೂ ಅಳುತ್ತೆ, ಅಥವಾ ಸುಮ್ಮನೆ ಮಲಗಿಸಿದ್ರೂ ಅಳುತ್ತೆ, ಹಾಲು ಕುಡಿತಾನೂ ಅಳುತ್ತೆ. ಸೊ ಮಕ್ಕಳಿಗೆ ಬೇಜಾರಾದ್ರೂ ಅಳುತ್ತಂತೆ. ಸೊ ಇಂಥ ಸಮಯದಲ್ಲಿ ಹಾಲು ಕುಡಿಸಿದ್ದೀವಿ ಆದ್ರೂ ಅಳ್ತಾ ಇದೆ, ಮಲಗ್ತಾ ಇಲ್ಲ, ಜೋಲಿಲಿ ಹಾಕಿ ತೂಗ್ತಾ ಇದ್ದೀವಿ, ಈ ಥರದ್ದೆಲ್ಲ ಇದ್ದಾಗ ಸ್ವಲ್ಪ ಎತ್ಕೊಂಡು ಹೊರ್ಗಡೆ ಓಡಾಡಬೇಕಾಗುತ್ತೆ. ಅಂದರೆ ಫುಲ್ ಗೊತ್ತು ಕೆಲವ್ರ ಮನೆಗೆ ಹೊರಗಡೆ ಹೋಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ನೀವಿರೋ ಪ್ಲೇಸು, ನೀವಿರೋ ರೂಮು, ಆ ಚೌಕಟ್ಟಲ್ಲಿ ಏನಿರ್ತೀರ ಅದನ್ನು ಬಿಟ್ಟು ಹೊರಗಡೆ ಬಂದು ಸ್ವಲ್ಪ ಮಗುನ ಆಟ ಆಡಿಸೋದ್ರಿಂದ, ಎತ್ಕೊಂಡು ಓಡಾಡೋದ್ರಿಂದ ಆ ಕಿರಿಕಿರಿ ಕಡಿಮೆ ಆಗುತ್ತೆ. ಇನ್ನೊಂದು ಮಗು ಅಳೋದಕ್ಕೆ ಕಾರಣ ಅಂತ ಹೇಳಿದ್ರೆ, ನಾವು 10 ಮಿನಿಟ್ಸು 5 ಮಿನಿಟ್ಸ್ ಹಾಲು ಕುಡಿಸ್ಬಿಟ್ಟು ಮಗು ಆ ಕಡೆ ತಿರ್ಕೊಂಡ ತಕ್ಷಣ ಅದಕ್ಕೆ ಸಾಕಾಗಿದೆ ಅಂತ ಹೇಳ್ಬಿಡ್ತೀವಿ. ಒಂದು ಸರಿ ನಾವು ಫೀಡ್ ಮಾಡೋಕ್ಕೆ ಶುರು ಮಾಡಿದ್ರೆ 15 ಮಿನಿಟ್ಸ್ ಟು 20 ಮಿನಿಟ್ಸ್ ಫೀಡ್ ಮಾಡಬೇಕು. ಒಂದು ಮಗುಗೆ ಹೊಟ್ಟೆ ತುಂಬೋದಕ್ಕೆ ಅಷ್ಟು ಟೈಮ್ ಬೇಕು, ಅಷ್ಟು ಟೈಮ್ ಹಾಲು ಕುಡಿಬೇಕದು. ಅಷ್ಟು ಟೈಮ್ ಹಾಲು ಕುಡಿದ್ರೆ ಅದಕ್ಕೆ ಹೊಟ್ಟೆ ಫಿಲ್ ಆಗಿದೆ ಅಂತ ಅರ್ಥ. ಅದಾದಮೇಲೆ ನೀವು ಮಗು ಆಡ್ಕೊಳ್ತಾ ಮಲಗಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು 2 ಅವರ್ 3 ಅವರ್ ಬಿಟ್ಟು ಫೀಡ್ ಮಾಡ್ಬೋದು. ಇಲ್ಲ ಮತ್ತೆ ಅಳ್ತಾ ಇದೆ ಅಂತ ಹೇಳಿದರೆ ನೀವು ಆವಾಗವಾಗ ಹಾಲು ಕುಡಿಸ್ಬೇಕಾಗುತ್ತೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಮನೇಲಿ ಹೇಳ್ತಾರೆ ಅಥವಾ ತುಂಬ ಜನದ ಬಾಯಲ್ಲಿ ಕೇಳಿರ್ತೀರ, 2 ಅವರ್ಗೆ ಒಂದ್ಸಲ ಎಬ್ಸಿ ಹಾಲು ಕುಡಿಸು, ಇಲ್ಲಾಂದರೆ ಬಾಯಿ ಒಣಗೋಗ್ಬಿಡುತ್ತೆ, ಮಗುಗೆ ಏನಾದರೂ ಆಗ್ಬಿಡುತ್ತೆ, ಈ ಥರ ಎಲ್ಲ ಹೇಳಿರ್ತಾರೆ. ಆ್ಯಕ್ಚುಲಿ ನಾನು ಇದನ್ನು ನಂಬಿದ್ದೆ. ಫಸ್ಟು ಬೇಬಿ ಆದಾಗ 2 ಅವರ್ಗೆ ಒಂದ್ಸರಿ ಎದ್ಬಿಟ್ಟು ಹಾಲು ಕುಡಿಸಿ ಮಲಗಿಸ್ತಿದ್ವಿ. ಇದು ಏನಾಗುತ್ತಪ್ಪ ಅಂತೇಳಿದ್ರೆ, 2 ಅವರ್ಗೆ ಒಂದ್ಸಲಿ ಎಬ್ಸಿ ಎದ್ದೊಳಿಸ್ತೀವಲ್ವ, ಎದ್ದು ಫೀಡ್ ಮಾಡಿಸಿದ್ಮೇಲೆ ಮಗು ಮಲಗಲ್ಲ. ಏನು ಮಾಡೋದು?
2 ಅವರ್ ಆಗಿದೆ, ಮಗು ತುಟಿ ಒಣಗುತ್ತೆ ಅಂತ ಹೇಳ್ತಾರೆ, ಅದು ಇದು ಅಂತ ಹೇಳ್ಬಿಟ್ಟು ಎಬ್ಸಿ ಹಾಲು ಕುಡಿಸ್ತೀವಿ. ಹಾಲು ಕುಡಿಸಿದ ತಕ್ಷಣ ಮಗು ಮಲಗಲ್ಲ. ಯಾಕೆ? ಅಲ್ಲಿ ನೀವು ಮಗು ನಿದ್ದೆನ ಡಿಸ್ಟರ್ಬ್ ಮಾಡಿರ್ತೀವಿ. ಸೊ ಈ ಥರ ಆದಾಗ ಏನಾಗುತ್ತೆ, ಛೇ ಹಾಲು ಕುಡಿಯೋಕೆ ಎಬ್ಸಿದ್ದೆ ತಪ್ಪಾಯ್ತೇನೋ, ಅದಕ್ಕೆ ಮಗು ಕಿರಿಕಿರಿ ಮಾಡ್ತಿದೆ. ಹೌದು, ಖಂಡಿತ ಮಗು ಪ್ರಶಾಂತವಾಗಿ ಮಲಗಿದೆ ಅಂತ ಹೇಳಿದ್ರೆ 3 ಅವರ್ ಟು 4 ಅವರ್ ನೀವು ಆರಾಮ್ಸೆ ಮಲಗಕ್ಕೆ ಬಿಡಿ, ಸ್ಪೆಷಲಿ ನೈಟು. ಯಾಕಂದರೆ ಡೈಲಿ ನಾವು ಎದ್ದಿರ್ತೀವಿ, ಪದೇ ಪದೇ ಕುಡಿಸೋದ್ರಿಂದನೂ ಏನೂ ತೊಂದರೆ ಇಲ್ಲ, ಮಗುನೂ ಎಚ್ಚರವಾಗಿರುತ್ತೆ, ಕುಡಿಸ್ಬೋದು. ಡೇ ಟೈಮಲ್ಲಿ ಲಾಂಗ್ ಟೈಮ್ ನಿದ್ದೆ ಮಾಡೋದು ಕಡಿಮೆ ಮಕ್ಕಳು, ನೈಟಲ್ಲಿ ಮಾಡ್ತಾರೆ ಸ್ವಲ್ಪ 3 ಮಂತ್ಸ್ ಈ ಥರ ಆದಮೇಲೆ. ಸೊ ನೈಟ್ ಆ ಥರ ಮಲಗಿದಾಗ ನೀವು ಒಂದು 3 ಟು 4 ಅವರ್ಸ್ ಮಲ್ಗಕ್ಕೆ ಬಿಡಿ. ಅದಾದಮೇಲೆ ಮಗು ಎದ್ದೇಳುತ್ತೆ, ಅದಕ್ಕಿಂತ ಲಾಂಗ್ ಟೈಮ್ ಮಲಗಲ್ಲ. ಆಗ ನೀವು ಎಬ್ಸಿ ಹಾಲು ಕುಡಿಸಿ ಮಲಗಿಸ್ಬೋದು. ಇನ್ನೂ ಕೆಲವರು ಹೇಳ್ತಾರೆ ನೈಟೆಲ್ಲ ಮಲಗ್ತಾನೆ, ಮಾರ್ನಿಂಗ್ ಮಲಗಲ್ಲ. ಇದಕ್ಕೊಂದು ಕಾರಣ ಡಾಕ್ಟರೇ ಹೇಳಿದ್ದು, ನಾನು ಒಂದು video ನೋಡ್ತಿದ್ದೆ, ಅದು ನಿಜ ಅಂತಲೇ ನಂಗೆ ಅನ್ನಿಸ್ತು. ಏಕೆಂದರೆ ಮಗು ಹೊಟ್ಟೆ ಒಳಗಡೆ ಇದ್ದಾಗ ನಾವು ಮಾರ್ನಿಂಗೆಲ್ಲ ಓಡಾಡ್ತಿರ್ತೀವಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಆಗ ಮಗುಗೆ ನಾವು ಜೋಲಿ ಆಡ್ದಂಗೆ ಆಗ್ತಾ ಇರುತ್ತಂತೆ ಹೊಟ್ಟೆ ಒಳಗಡೆ. ಸೊ ಅದಕ್ಕೋಸ್ಕರ ಅದು ಜೋಲಿ ಆಡ್ದಂಗೆ ಆಡೋದ್ರಿಂದ ಮಲಗಿಬಿಡುತ್ತಂತೆ ಡೇ ಟೈಮಲ್ಲಿ. ಇನ್ನು ನೈಟು ನಾವು ಊಟ ಮಾಡಿ ಮಲಗ್ತೀವಿ. ಮಲಗಿದ ಟೈಮಲ್ಲಿ ಮಗುಗೆ ಜೋಲಿ ಥರ ಅನಿಸೋದಿಲ್ಲ, ಅದು ಆ ಕಡೆ ಈ ಕಡೆ ಇದು ಮಾಡೋದು ಆ ಥರ ಮಾಡ್ತಿರುತ್ತಂತೆ. ಅದಕ್ಕೋಸ್ಕರನೇ ಹೊಟ್ಟೆಯಿಂದ ಹೊರಗಡೆ ಬಂದಮೇಲೆ 1 ಟು 2 ಮಂತ್ಸ್ವರೆಗೂ 3 ಮಂತ್ಸ್ವರೆಗೂ ಮಗುಗೆ ಡೇ ಯಾವುದು ನೈಟ್ ಯಾವುದು ಅಂತ ಗೊತ್ತಾಗೋದಿಲ್ಲ. ಆಮೇಲೆ ನಾವು ನೈಟ್ ಜಾಸ್ತಿ ಮಲಗೋದಿಲ್ಲ ಮಗು, ಡೇ ಟೈಮಲ್ಲಿ ಹೇಳಿದ್ನಲ್ವ, ಆ ರೀಸನ್ಗೆ ಡೇ ಟೈಮಲ್ಲಿ ಜಾಸ್ತಿ ಎಚ್ಚರವಾಗಿ ಇರ್ತಾರಂತೆ. ಅದಾದಮೇಲೆ ಅವ್ರಿಗೆ ಡೇ ಯಾವುದು ನೈಟ್ ಯಾವುದು ಈ ಥರದ್ದು ಸ್ವಲ್ಪ ಗೊತ್ತಾಗಿ ಮಲಗೋದಕ್ಕೆ ಶುರು ಮಾಡ್ತಾರೆ. ನೋಡಿ, ನೀವು ಚೆನ್ನಾಗಿ ತಿಳ್ಕೊಂಡು ಸ್ನಾನ ಮಾಡುವಾಗ ಒಂದು ಒಳ್ಳೆ ಮಸಾಜ್ ಕೊಟ್ಟು ಈ ಥರ ಮಲಗಿಸೋದ್ರಿಂದ, ಆಮೇಲೆ ಜಾಸ್ತಿ ಕಿರಿಕಿರಿ ಮಾಡಿದಾಗ ಹಾಲು ಕುಡಿಯೋದಕ್ಕೆ ಮಾತ್ರ ಅಳ್ತಾ ಇದೆ ಮಗು ಅಂತ ತಿಳ್ಕೊಂಡು ಅದೊಂದನ್ನೇ ಮಾಡೋದ್ರಿಂದ ಖಂಡಿತವಾಗ್ಲೂ ಉಪಯೋಗ ಇಲ್ಲ. ಎತ್ಕೊಂಡು ಸ್ವಲ್ಪ ಓಡಾಡಿಸಿ, ಹೆಗ್ಲ ಮೇಲೆ ಹಾಕ್ಕೊಳ್ಳಿ. ಆಮೇಲೆ ಹಾಲು ಕುಡಿಸಿದ ತಕ್ಷಣ ಬರ್ಪಿಂಗ್ ಮಾಡಿಸೋದು ಮರಿಬಾರ್ದು. ಗಡ್ಡಕ್ಕೆ ಹೊಡೆಯೋ ಅಂದರೆ ಅದು ಹೊಡಿಲಿಲ್ಲ ಅಂತ ಹೇಳ್ಬಿಟ್ಟು ಕಾಲು ಗಂಟೆ ಆದರೂ 20 ನಿಮಿಷ ಆದ್ರೂ ಹಾಕ್ಕೊಂಡು ಸವರ್ತಾ ಇರೋದೇನಲ್ಲ, ಅದು ಮಲಗಿದ ಅದು ಹಾಲು ಕುಡಿಬೇಕಾದ್ರೆ ಗಾಳಿನೂ ಕೂಡ ಮಗು ತೊಗೊಂಡಿರುತ್ತಂತೆ. ಅದಕ್ಕೆ ನಾವು ಗಡ್ಡಕ್ಕೆ ಒಡಿಸ್ಬೇಕು, ಬರ್ಪ್ ಮಾಡಿಸ್ಬೇಕು ಮಕ್ಕಳಿಗೆ ಅಂತ ಹೇಳ್ತಾರೆ. ಸೊ ನೀವು 10 ನಿಮಿಷ 20 ನಿಮಿಷ ಹಾಕ್ಕೊಂಡು ನೋಡಿ. ಕೆಲವರು ಬೇಗನೆ ಕೂರಿಸ್ಕೊಂಡ ತಕ್ಷಣವೇ ಮಗು ಗಡ್ಡಕ್ಕೆ ಹೊಡೆಯುತ್ತೆ, ಇನ್ನು ಕೆಲವರು ಹೊಡೆಯಲ್ಲ. ಏನು ತೊಂದರೆ ಇಲ್ಲ, ನೀವು ಮಲಗಿಸ್ಬೋದು. ವಾಮಿಟ್ ಏನಾದರೂ ಮಾಡ್ಕೊತಾವಲ್ವ, ಅದರಲ್ಲೂ ಕೂಡ ಗಾಳಿ ಏನಾದ್ರು ಇದ್ದರೆ ಹೊರಗೆ ಬರುತ್ತಂತೆ. ಸೊ ಇಷ್ಟು ವಿಚಾರ ಮಗು ಬಗ್ಗೆ. ಇನ್ನು ಸಂಜೆ ಯಾವತ್ತಾದರೂ ಮಕ್ಕಳು ಜಾಸ್ತಿ ಸಂಜೆ ಈಗ 4ರಿಂದ 5, 6 ಈ ಟೈಮಲ್ಲಿ ತುಂಬ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಇನ್ನೇನು ಮಾಮೂಲಿ ಎಲ್ಲರ ಮನೇಲೂ ಮಾಡೋ ಹಾಗೆ ನೀರು ಎಳೆ ತೆಗ್ದು ಅದೆಲ್ಲ ಹಾಕ್ತಾ ಇರ್ತಾರೆ.
ಬೆಳಗ್ಗೆ ಬಿಟ್ಟು ಬೇರೆ ಯಾವ ಟೈಮಲ್ಲಾದರೂ ತುಂಬ ಕಿರಿಕಿರಿ ಮಾಡಿದ್ರು, ಸ್ವಲ್ಪ ಅವರು ಕಂಫರ್ಟಾಗಿಲ್ಲ ಅಂತ ನಿಮ್ಗೆ ಅನಿಸಿದರೆ ಸ್ವಲ್ಪ ಎಣ್ಣೆನ ತೊಗೊಂಡು ಹೊಟ್ಟೆ ಹತ್ರ ಹಚ್ಚಿ, ಒಕ್ಳದ ಹತ್ರ ಹಚ್ಬಿಟ್ಟು ಕ್ಲಾಕ್ ವೈಸ್ ಮಸಾಜ್ ಮಾಡಬೇಕಾಗುತ್ತೆ. ನೀವು ಕ್ಲಾಕ್ ವೈಸ್ ಮಸಾಜ್ ಮಾಡೋದ್ರಿಂದ ಅವರಿಗೆ ಹಾಯಿ ಅನಿಸುತ್ತೆ ಮತ್ತು ಗ್ಯಾಸ್ ಪಾಸ್ ಆಗೋದಿರಲಿ ಇರ್ಬೋದು ಅಥವಾ ಡೈಜೆಷನ್ ಆಗಿರ್ಬೋದು, ಚೆನ್ನಾಗಾಗಿ ಮಕ್ಕಳು ಸ್ವಲ್ಪ ಸಮಯದಲ್ಲೇ ಕಿರಿಕಿರಿ ಮಾಡೋದನ್ನು ನಿಲ್ಲಿಸ್ತಾರೆ. ಸೊ ಇದನ್ನು ಕೂಡ ನೀವು ಫಾಲೋ ಮಾಡಿ. ಆದಷ್ಟು ಮಗು ಕಿರಿಕಿರಿ ಮಾಡ್ತಾ ಇದೆ ಅನ್ನೋದ್ರಿಂದ ಹೊರಗೆ ಬರ್ತೀರಾ. ಜಾಸ್ತಿ ಗಲಾಟೆನೇ ಮಾಡೋದಿಲ್ಲ, ಕಿರಿಕಿರಿ ಮಾಡ್ತಾನೇ ಇಲ್ಲ ಅನ್ನೋ, ಗಲಾಟೆನೇ ಮಾಡೋದಿಲ್ಲ, ಜಾಸ್ತಿ ಕಿರಿಕಿರಿ ಮಾಡೋದಿಲ್ಲ ಅನ್ನೋಂಥ ಮಕ್ಕಳು ತುಂಬ ಕಡಿಮೆ. ಇದೆಲ್ಲನೂ ಮಾಡಿ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದಾರೆ. ಮಕ್ಕಳಂದರೆ ಹಂಗೆ ಅಲ್ವಾ, ಚಿಕ್ಕ ಮಗು ಅಂದಮೇಲೆ ಕಿರಿಕಿರಿ ಮಾಡೇ ಮಾಡುತ್ತೆ. ಸೊ ಆ ಟೈಮಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗಬೇಕಾಗುತ್ತೆ. ಇನ್ನು ಏನಪ್ಪ ಅಂತ ಹೇಳಿದ್ರೆ, ನೀವು ಎಲ್ಲ ಮೆಡಿಸನ್ಸ್ನು ರೆಡಿ ಇಟ್ಕೊಂಡಿರಬೇಕು. ಹಾಸ್ಪಿಟ್ಲಿಂದ ಬರೋವಾಗಲೇ ಶೀತ, ಕೆಮ್ಮು, ನೆಗಡಿ ಇದಕ್ಕೆಲ್ಲ ಜ್ವರದ್ದು ಇದೆಲ್ಲ ಸಿರಪ್ಗಳನ್ನ ಬರ್ಸ್ಕೊಂಡು ಬಂದಿರಿ. ಅವ್ರು ಹೇಳ್ತಾರೆ ಯಾವ ಥರ ಸಿಮ್ಟಮ್ಸ್ ಕಂಡ್ರೆ ನೀವು ಜಾಸ್ತಿ ಅಂದರೆ ಯಾವ ಥರ ಸಿಮ್ಟಮ್ಸ್ ಕಂಡ್ರೆ ನೀವು ಟಾನಿಕ್ಗಳನ್ನ ಹಾಕ್ಬೇಕಂತ ಹೇಳ್ತಾರೆ. ಆ ಥರ ಏನಾದರೂ ನಿಮ್ಗೆ ಅನಿಸಿದರೆ ಟಾನಿಕ್ಗಳನ್ನ ಯೂಸ್ ಮಾಡಿ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯಾವಾಗಲೂ ಮಗುಗೆ ಲೈಟ್ ಕಲರ್ ಕ್ಲಾತ್ಗಳನ್ನ ಯೂಸ್ ಮಾಡಿ. ಡಾರ್ಕ್ ಬೇಡ, ಬ್ಲ್ಯಾಕ್, ಬ್ರೌನು, ಫುಲ್ ರೆಡ್ಡು ಈ ಥರ ಬಟ್ಟೆಗಳು ಬೇಡ. ಇದಕ್ಕೊಂದೇ ರೀಸನ್ನು ಏನಂತ ಹೇಳಿದರೆ, ಮಗುನ ಮಲಗಿಸ್ದಾಗಿರ್ಬೋದು, ನಾವು ಓಡಾಡ್ಸೋವಾಗ, ಎತ್ಕೊಂಡಾಗ ಏನಾದರೂ ಇರುವೆ, ಚಿಕ್ಕ ಚಿಕ್ಕ ಕೀಟಾಣುಗಳು ಏನಾದರೂ ಮೈ ಮೇಲೆ ಹೋಗ್ತಾ ಇದ್ದರೆ ಅಥವಾ ಅವ್ರಿಗೆ ಹಾಸಿರೋ ಬಟ್ಟೆ ಮೇಲೆ ಹೋಗ್ತಾ ಇದ್ದರೆ, ವೈಟ್ ಕಲರ್ ಆಗಿದ್ದರೆ ಮತ್ತು ಲೈಟ್ ಕಲರ್ ಬಟ್ಟೆಗಳನ್ನ ಹಾಕಿದರೆ ಬೇಗ ಕಾಣಿಸುತ್ತೆ. ಸೊ ಅವು ಕಿವಿ ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಮಕ್ಕಳಿಗೆ ಕೈ ಕಾಲು ಆಡ್ಸೋಕ್ಕೆ ಬರ್ತಿರೋದಿಲ್ಲ. ಸೊ ಇಂಥ ಸಮಯದಲ್ಲೂ ಕೂಡ ಮಗು ಕಿರಿಕಿರಿ ಮಾಡುತ್ತೆ. ಆದಷ್ಟು ಲೈಟ್ ಕಲರ್ ಬಟ್ಟೆಗಳನ್ನ ಹಾಕಿ ಮಗು ಹತ್ರ ಯಾವುದೇ ಕೀಟಗಳು ಹೋಗದೆ ಇರೋ ಥರ ನೀವು ನೋಡ್ಕೋಬೇಕು. ಈ ಕೀಟಗಳು ಹೋಗಿದ್ದ ರೀಸನ್ಸ್ಗಳಾದರೆ ನಮಗೆ ಗೊತ್ತೇ ಆಗೋದಿಲ್ಲ, ಅದು ಇರುವೆ ಕಚ್ಚಿದ್ರೆ ಈ ಥರದ್ದು ಗೊತ್ತೇ ಆಗೋದಿಲ್ಲ. ಮಕ್ಕಳು ಆ ಟೈಮಲ್ಲಿ ಕಿರಿಕಿರಿ ಮಾಡ್ತಾ ಇರ್ತವೆ. ಸೊ ಇದರಿಂದ ದೂರ ಇರಬೇಕು ಅಂದರೆ ಕ್ಲಾತ್ಗಳನ್ನ ಹೇಳಿದ್ನಲ್ವ, ಸ್ವಲ್ಪ ಲೈಟ್ ಕಲರ್ ಕ್ಲಾತ್ಗಳನ್ನ ಯೂಸ್ ಮಾಡಿ. ಇನ್ನು ಹೇಳಿದ್ನಲ್ವ, ಫೀಡ್ ಮಾಡಿಸ್ಬೇಕಾದ್ರೆ 20 minutes, at least 20 minutes feed ಮಾಡಿಸ್ಲೇಬೇಕು. ಒಂದು ಸರಿ ನೀವು ಹಾಲು ಕುಡ್ಸೋಕೆ ಶುರು ಮಾಡಿದರೆ 20 ಮಿನಿಟ್ಸ್ನ ಫೀಡ್ ಮಾಡಿಸ್ಲೇಬೇಕು. ಇನ್ನು ನಿಮ್ಗೆ ಯಾರಿಗೆಲ್ಲ ಏನಾದರೂ ಡೌಟ್ ಇದ್ದರೆ ನೀವು ಮೆಸೇಜ್ ಮಾಡಿ, ನನಗೆ ಅದಕ್ಕೆ ಗೊತ್ತಿರೋಂತಹ ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಡೆಲಿವರಿ ಆದಮೇಲೆ ತಾಯಂದರು ತುಂಬ ಅವ್ರಿಗೇನೋ ಒಂಥರ ಅನ್ಕಂಫರ್ಟಬಲ್ ಆಗಿರುತ್ತೆ. ಯಾಕಂದರೆ ಒಂದು ಸ್ವಲ್ಪ ಹೊತ್ತಿದ್ದಾಗ ಇನ್ನೊಂದು ಸ್ವಲ್ಪ ಹೊತ್ತು ಇರೋಕ್ಕಾಗೋದಿಲ್ಲ. ಅದು ಮಗು ಅಳ್ತಾ ಇರೋದ್ರಿಂದ ಆಗಿರ್ಬೋದು, ಪದೇ ಪದೇ ಫೀಡ್ ಮಾಡಿಸ್ತಾ ಇರೋದ್ರಿಂದ ಆಗಿರ್ಬೋದು, ಸ್ವಲ್ಪ ದಿನ ಹಾಗನ್ಸುತ್ತೆ, ಆಮೇಲೆಲ್ಲ ಸರಿ ಹೋಗುತ್ತೆ. ನಾವು ಹೇಳ್ಬೋದು ಕೆಲವೊಂದು ಟೈಮ್ ಆ ಥರ ಟ್ರಿಗರ್ ಆಗುತ್ತೆ ನಮಗೆ ಅಂತ, ಬಟ್ ಅದು ಆ ಟೈಮಲ್ಲಿ ಆಗೋ ಟೆನ್ಷನ್ನು ಅವ್ರಿಗೆ ಗೊತ್ತಿರುತ್ತೆ. ಏನು ತೊಂದರೆ ಇಲ್ಲ, ಮಗು ಒಂದು ಸರಿ ನಗ್ತೋ ಚೆನ್ನಾಗಿ ಆಟ ಆಡ್ತಾ ಇದೆ ಅಂತಂದರೆ ಅಷ್ಟೊತ್ತು ಫೇಸ್ ಮಾಡಿದ್ದು ಪ್ರಾಬ್ಲಮ್ಸು, ಯೋಚನೆಗಳೆಲ್ಲ ಹೊರಟೋಗ್ಬಿಡುತ್ತೆ. ಸೊ ಈ video ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವ್ಯಾಕ್ಸಿನ್ ಹಾಕ್ಸಿದಾಗ ಮಗುನ ಯಾವ ರೀತಿಯಾಗಿ ನೋಡ್ಕೋಬೇಕು, ಜಾಸ್ತಿ ನೋವಾಗಬಾರ್ದು ಅಂದರೆ ಏನು ಮಾಡಬೇಕು, ಈ ಥರದ ವೀಡಿಯೋನ ನಾನು ಮುಂದಿನ ದಿನಗಳಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಾ, ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಯೂಸ್ ಆಗ್ತಾ ಇದೆ ಯಾರಾದರೂ ಬಾಣಂತಿಯರಿದ್ದರು ಅಂತ ಹೇಳಿದರೆ ಅವ್ರಿಗೆ ಶೇರ್ ಮಾಡಿ. ಯಾಕಂದರೆ ಇದರಲ್ಲಿ ಕೆಲವು ವಿಷಯ, ತುಂಬ ವಿಚಾರಗಳು ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಯಾವ ರೀತಿಯಾಗಿ ಫಾಲೋ ಮಾಡಬೇಕಂತ ಗೊತ್ತಿರೋದಿಲ್ಲ. ಆ ಥರ ಇರೋರಿಗೆ ಹೆಲ್ಪ್ ಆಗುತ್ತೆ. ನಾನು ಆದರೆ ಮೇಲ್ಗಡೆ ವೀಡಿಯೋಸ್ನ ಟ್ಯಾಗ್ ಮಾಡಿದ್ದೆ, ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವು ಕೈ ಕೂಡ, ಮಗುದ ಕೈ ಕೂಡ ಈ ರೀತಿಯಾಗಿ ಮಸಾಜ್ ಮಾಡಬೇಕು. ಡೈಜೆಷನ್ಗೆ ತುಂಬ ಒಳ್ಳೆಯದು, ಕಿರಿಕಿರಿ ಮಾಡೋದು ಕಡಿಮೆ ಆಗುತ್ತೆ. ಇವೆಲ್ಲ ಚಿಕ್ಕ ವಿಷಯಗಳು, ಬಟ್ ತುಂಬ ಯೂಸ್ ಆಗುತ್ತೆ. ಹೊಟ್ಟೆನ ಚೆನ್ನಾಗಿ ಮಸಾಜ್ ಮಾಡಬೇಕು, ಈ ಥರ ಇರೋದ್ರಿಂದ ತುಂಬ ಯೂಸ್ ಆಗುತ್ತೆ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹೀಗೆ ವಿಡಿಯೋಗೆ sapport ಮಾಡ್ತಾಯಿರಿ. Thank you so much.